ನಮಸ್ಕಾರ, YouTube channel Magical Media 279 ನಾನು ರೂಪಶ್ರೀ ಮಾತಾಡ್ತಾ ಇರೋದು. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ನಂಬಿದ್ದೀನಿ. ಓಕೆ, ನೋಡೋಣ ಇವತ್ತು ಯಾರ ಎನರ್ಜಿ ಪಿಕ್ ಆಗುತ್ತೆ. ಹಾಗೆ ಓ <laughs> ಸೊ ಇದು ತೆಗಿಲೇಬೇಕಾಯ್ತು ಇವಾಗ, ಈ ಕಾರ್ಡ್ ಬಂದ್ಬಿಟ್ಟಿದೆ. ಸೊ ನಾನು ಅಂದ್ಕೊಂಡಿದ್ದೆ ಬೇರೆ, ಅದೇನೋ ಆಗ್ತಾಯಿದೆ. <laughs> ಓಕೆ, ಸೊ ಯಾರ ಎನರ್ಜಿ ಪಿಕ್ ಆಗುತ್ತೆ ನೋಡೋಣ ಅಂದೆ. Nothing is set in stone ಅಂತ ಬಂತು. ಓಕೆ, ಸೊ ಯಾವುದು ಶಿಲೆಯಲ್ಲಿ ಬರ್ದಿಲ್ಲ, ನಾವು ನಮ್ಮ ಜೀವನನ ಚೇಂಜ್ ಮಾಡ್ಕೋಬೋದು ನಮ್ಮ ಆ್ಯಕ್ಷನ್ನಿಂದ, ನಮ್ಮ ಕೆಲಸದಿಂದ ಅಂತ ಹೇಳ್ತಾ ಇದ್ದಾರೆ ಫಸ್ಟ್ ಕಾರ್ಡು. ಓಕೆನಾ? ಓಕೆ, ಫಸ್ಟ್ ನಾನು ಏನು ಅಂದ್ಕೊಂಡಿದ್ದೆ, ಇವಾಗ ಈ ಕಾರ್ಡ್ ಹಿಂಗೆ ಇಟ್ಟಿದ್ದೀನಿ. ಓಕೆನಾ? ಇದು ಆಮೇಲೆ ನೋಡೋಣ ಏನಿದೆ ಅಂತ. ಎಸ್ ಬಾಬಾ, ಇದು ಒಂದು ಕಾರ್ಡು. ಓಕೆ, ಸೊ ನೋಡ್ತಾ ಹೋಗೋಣ ಇವಾಗ ನೆಕ್ಸ್ಟ್ ಏನೇನು ಕಾರ್ಡ್ಸ್ ಬರುತ್ತೆ, ಯಾರ ಎನರ್ಜಿ ಪಿಕ್ ಆಗ್ತಾ ಇದೆ ಅಂತ. So yes Baba, nothing is set in stone ಅಂತಿದ್ದಾರೆ. ಸೊ ನಮ್ಮ ಕೈಯಲ್ಲಿದೆ ನಮ್ಮ ಜೀವನ ನಾವು ರೂಪಿಸ್ಕೊಳ್ಳೋದು. ಓ, ನಮ್ಮ ಕೈಯಲ್ಲಿದೆ. ತ್ರೀ ಆಫ್ ಪೆಂಟಿಕಲ್ಸ್ ಉಲ್ಟಾ ಬಂದ್ಬಿಟ್ಟಿದೆ, ಹಾಗೆ ತಗೋತಾ ಇದ್ದೀನಿ. ಓಕೆ, ನೋಡೋಣ ಇನ್ನೇನು ಬರುತ್ತೆ. Three of pentacles. Okay, <laughs> so ಇಲ್ಲಿ ಏನು ಬರ್ತಾ ಇದೆ ಹೇಳ್ಬಿಡ್ತೀನಿ. ಓಕೆ, ಎನರ್ಜಿ ಇಲ್ಲಿ ಒಂದು ಗ್ರೂಪ್ ಕಮ್ಯುನಿಟಿ ಓಕೆ ಅಂತ ತೋರಿಸ್ತಾ ಇದ್ದಾರೆ. ಏನು ಅಂತಂದರೆ ಏನೋ ಒಂದು ಪ್ಲ್ಯಾನ್ ಮಾಡಿದ್ರು, ಅದು ನಡಿಲಿಲ್ಲ ಅಂತ ತೋರಿಸ್ತಾ ಇದ್ದಾರೆ ಫಸ್ಟು. ಓಕೆನಾ? ಅದಕ್ಕೆ ಏನು ಶಿಲೆಗಳಲ್ಲಿ ಬರೆದಿಟ್ಟಿಲ್ಲ ಅಂದರೆ ಹೀಗೆ ಆಗತ್ತೆ ಹಾಗೆ ಆಗತ್ತೆ ಅಂತ, ನಮ್ಮ ಆ್ಯಕ್ಷನ್ ಪ್ರಕಾರ ಚೇಂಜ್ ಆಗ್ತಾ ಹೋಗುತ್ತೆ ಅಂತ ಹೇಳ್ತಾ ಇದ್ದಾರೆ. ಸೊ ಇದು ಹೇಳ್ತಾ ಇರೋದು ನಿಮ್ಮ ಏನು ನಿಮ್ಮ ಹೇಟರ್ಸ್ಗೆ, ಆಯಿತಾ? ಇದು ದೇವ್ರದ್ದು ಕಾರ್ಡ್ ಬಂದಿರೋದು ನಿಮ್ಮ ಹೇಟರ್ಸ್ಗೆ ಹೇಳ್ತಾ ಇದ್ದಾರೆ. ನೀವೇನು ಅಂದ್ಕೊಂಡೆ ಈ ಥರ ನೆಗೆಟಿವಿಟಿ ಮಾಡ್ತೀನಿ ಅಂತ, ಅದು ನಡೆಯೋದಲ್ಲ, ನಡೆಯಲ್ಲ. ಯಾಕೆ ಅಂತಂದರೆ ನೀವು ಹೇಳೋದೇ ಯಾವ ಪಿಕ್ಚರ್ ಅದು, ನೀವು ಹೇಳೋದೇ ನಾನು ಹೇಳೋದೇ ಶಾಸನ ಅಂತಾರಲ್ಲ, ಆ ಥರ ಎಲ್ಲ ಏನೂ ಇಲ್ಲ, ಏನಿದ್ರು ದೇವರು ಹೇಳೋದು ಸೊ ಅಂತ ಹೇಳ್ತಾ ಇದ್ದಾರೆ. ಸೊ ಇಲ್ಲಿ ಏನೋ ಪ್ಲ್ಯಾನ್ ಮಾಡಿದ್ರು ನೆಗೆಟಿವಿಟಿ, ಆಯಿತಾ? ಅದಕ್ಕೇ ತ್ರೀ ಆಫ್ ಪೆಂಟಿಕಲ್ಸ್ ದುಡ್ಡೆಲ್ಲ ಸಖತ್ತಾಗಿ ಖರ್ಚು ಮಾಡಿ ಮಾಡಿದ್ದಾರೆ, ಬಟ್ ಅದೇನು ವರ್ಕ್ ಆಗಲ್ಲ, ವರ್ಕ್ ಆಗ್ತಿಲ್ಲ ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಓಕೆ, ಇದನ್ನು ಆಮೇಲೆ ನೋಡೋಣ, ಇದೆರಡು ಕಾರ್ಡು ಏನು ಬಂದಿರುತ್ತೆ ಅಂತ.
Yes Baba, what else? ಯಾರಿದು ಪ್ಲ್ಯಾನ್ ಏನು ಸಕ್ಸಸ್ ಆಗಲಿಲ್ಲ ಅಂತಿದ್ದೀರಾ? ಯಾರು, ಏನು plan Baba? The Emperor. Oh my goodness. So ನಿಮ್ಮನ್ನ ಒಂದು ಹಿಡಿತದಲ್ಲಿ ಇಡಬೇಕು ಅಂತ ಕಾಣ್ತಾ ಇಲ್ಲಿ ಎಂಪರರ್ ಬಂದಿರೋದಿದು. ಯಾರೋ ನಿಮ್ಮ ಸೀನಿಯರ್ ಯಾರೋ ಈ ಥರ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ. ಓಹೋ ಹೋ, ಓಕೆ. ಬಟ್ ಅದೇನೂ ನಡೆದಿಲ್ಲ. ಓಕೆ, ಆ್ಯಕ್ಚುಲಿ ಇಲ್ಲಿ ತೋರಿಸ್ತಾ ಇರೋದು ನಿಮ್ಮ ಸೀನಿಯರ್, ಓಕೆ, ಮಾಡಿರೋದು ಅಂತ. ಜೊತೆಗೆ ಇದು ಎಂಪರರ್ ಅಂತ, ಇದು ತುಂಬ ನೆಗೆಟಿವ್ ವೈಬ್ ಬರ್ತಾ ಇದೆ. ನೀವು ನೋಡ್ಬೋದು ಇಲ್ಲಿ ಆ್ಯಕ್ಚುಲಿ. ಸೊ ಇದೇನಂದರೆ ಒಂದು ಯಾವ ರೀತಿ ನೆಗೆಟಿವಿಟಿ ಮಾಡಿದ್ದಾರೆ ಅಂತಂದರೆ, ನಿಮ್ಮನ್ನ ಒಂದು ನೆಗೆಟಿವ್ ಎಂಟಿಟಿನೂ ಕಳಿಸಿರ್ಬೋದು ಅಥವಾ ನೆಗೆಟಿವಿಟಿ ಮಾಡಿರ್ಬೋದು, ನೆಗೆಟಿವಿಟಿ ಮಾಡಿದ್ದಾರೆ ಆ ಥರ, ಆಯಿತಾ ಅಂತ ತೋರಿಸ್ತಾ ಇದ್ದಾರೆ. ಅಂದರೆ ನೀವು ಹೇಳೋಕ್ಕಾಗಬಾರ್ದು, ಜೀವನದಲ್ಲಿ ಮುಂದುವರಿಯೋಕ್ಕಾಗಬಾರ್ದು, ಹೇಳೋಕ್ಕಾಗಬಾರ್ದು, ಆ ಥರ ಒಂದು ನೆಗೆಟಿವಿಟಿ ಯಾರೋ ಪ್ಲ್ಯಾನ್ ಮಾಡಿದ್ರು, ಬಟ್ ಅದು ನಡೆದಿಲ್ಲ ಅಂತ ತೋರಿಸ್ತಾ ಇದ್ದಾರೆ. ಇನ್ನೇನು ಹೇಳ್ತಾರೆ ನೋಡೋಣ. ಎಸ್ ಬಾಬಾ. ಓಹೋಹೋ, ಕ್ವೀನ್ ಆಫ್ ವಾಂಡ್ಸ್ ಅಂತ ಬರ್ತಾ ಇದೆ. ಎಂಪರರ್ ಬಂತು, ಕ್ವೀನ್ ಆಫ್ ವಾಂಡ್ಸ್ ಬಂತು, ಓಕೆನಾ? ಸೊ ಕ್ವೀನ್ ಅಂದರೆ ಕ್ವೀನೇ. ಸೊ ಇವರು ನಿಮಗೆ ಇದು ತುಂಬ ನೆಗೆಟಿವ್ ಎನರ್ಜಿನೇ ಬರ್ತಾ ಇದೆ. ಇದು ನಿಮ್ಮ ಎನರ್ಜಿ ಅಲ್ಲ ಇದು. ಓಕೆ, ಈಗಲೇ ಹೇಳ್ಬಿಡ್ತೀನಿ, ಇದಂತೂ ಖಂಡಿತ ಅಲ್ವೇ ಅಲ್ಲ. ಸೊ ಇವ್ರು ಏನು ಮಾಡಿದ್ದಾರೆ, ಇದು ಈಗ ನಾ ಹೇಳ್ದಂಗೆ ಜೆಂಡರ್ ನಿಮ್ಮ ಲೈಫಲ್ಲಿ ಯಾರು ತೊಂದರೆ ಮಾಡಿದ್ದಾರೆ ನಿಮಗೆ ಗೊತ್ತಾಗುತ್ತೆ. ಸೊ ಇವರು ಕ್ವೀನ್ ಆಫ್ ವಾಂಡ್ಸ್ ಅಂತ ಬಂದಿದೆ. ಸೊ ಆ್ಯಕ್ಷನ್ ತೊಗೊಂಡಿರೋದು ಇವರು, ಅಂದರೆ ನಿಮಗೆ ತೊಂದರೆ ಆಗಬೇಕು ಅಂತ ಆ್ಯಕ್ಷನ್ ತೊಗೊಂಡಿರೋದು ಇವರು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಆ್ಯಕ್ಷನ್ ತೊಗೊಂಡು ಇವ್ರ ಹತ್ರ, ಓಕೆನಾ, ಎಂಪರರ್ ಹತ್ರ, ಎಂಪರರ್ ಹೆಲ್ಪ್ ತೊಗೊಂಡು ಏನೋ ನೆಗೆಟಿವಿಟಿ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಸೊ ಕ್ವೀನ್ ಆಫ್ ವಾಂಡ್ಸ್ ಬಂತು, ಇದು ಬಂತು, ಓಕೆನಾ? ಅಂದರೆ ಎಂಪರರ್ ಬಂತು. ನೋಡೋಣ ಇರಿ ಫರ್ದರ್ ಇನ್ನೇನು ಹೇಳ್ತಾರೆ ಅಂತ. ಈ ಎಂಪರರ್ ಯಾರು, ಕ್ವೀನ್ ಆಫ್ ವಾಂಡ್ಸಿನ ಮಾಡಿಸಿದ್ದು ಯಾರು ಅಂತ ನೋಡೋಣ ಇರಿ. Yes Baba, what else?
Yes Baba, 10 of Wands ಬಂತು. ಸೊ ನಿಮ್ಮ ಲೈಫಲ್ಲಿ ಎಷ್ಟು ಥರ ಬರ್ಡನ್ ಮಾಡಾಕ್ಬಿಟ್ಟಿದ್ದಾರೆ ಅಂತಂದರೆ, ಹೊರಲಾರ್ದೆ ಹೊರ್ತಾ ಇದ್ರಿ ಜೀವನನ ನೀವು, ಲೈಫ್ನ ನಡಿಲಾರ್ದೆ ಸಾಗ್ಸೋಕ್ಕಾಗದೆ ಜೀವನನ ಅಷ್ಟು ಕಷ್ಟಪಟ್ಟಿದ್ದೀರಾ ಅಂತ ತೋರಿಸ್ತಾ ಇದ್ದಾರೆ ಇಲ್ಲಿ. Okay okay, what else Baba? Ace of Cups. So ಇವರು ಫ್ಯಾಮಿಲಿಯವರೇನೆ ಅಂತ ಹೇಳ್ತಾ ಇದ್ದಾರೆ. ಫ್ಯಾಮಿಲಿಯವರು ಅಂತಲೇ ಹೇಳ್ತಾ ಇದ್ದಾರೆ. ಈ ಥರ ಆ್ಯಕ್ಷನ್ ತೊಗೊಂಡಿರೋದು ನಿಮ್ಮ ಫ್ಯಾಮಿಲಿಯವರು ಅಂತ ಹೇಳ್ತಾ ಇದ್ದಾರೆ. ಸೊ ನಾನು ಹೇಳೋ ಥರ ಇದು ಎಲ್ರಿಗೂ ಅನ್ವಯಿಸಲ್ಲ, ಯಾರಿಗೆ ಅನ್ವಯಿಸುತ್ತೆ ದಯವಿಟ್ಟು ಅವ್ರು ಮಾತ್ರ ಸ್ವೀಕರಿಸಿ. ನಿಮ್ಮ ಲೈಫಲ್ಲಿ ಏನೋ ಇದು ನಡೀತಾ ಇರೋದು ಅಥವಾ ನಿಮ್ಗೆ ಯಾರ ಮೇಲಾದರೂ ಡೌಟ್ ಇದೆ ಆ ಥರ ಅಂತಂದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಆವಾಗ ಕನ್ಫರ್ಮ್ ಆಗುತ್ತೆ ನಿಮ್ಮದೇನಾ ಅಲ್ವಾ ಅಂತ. ಎಸ್ ಬಾಬಾ, what else? ಈ ತ್ರೀ ಆಫ್ ಪೆಂಟಿಕಲ್ಸ್ ಯಾರು ಬಾಬಾ? ಓ <laughs> ಯಾರು ಅಂತಂದರೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ. ಫೂಲ್ ಆ್ಯಕ್ಷನ್ ತೊಗೊಂಡಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ಫೂಲಿಶ್ ಆ್ಯಕ್ಷನ್ ತೊಗೊಂಡ್ರು, ಪೆದ್ದ ಪೆದ್ದ ಆ್ಯಕ್ಷನ್ ತೊಗೊಂಡಿದ್ದಾರೆ, ಯೋಚನೆ ಮಾಡದೆ. ಇದು ಸಿಕ್ಸ್ ಆಫ್ ಪೆಂಟಿಕಲ್ಸ್ ಬಂದಿರೋದು. ಸಿಕ್ಸ್ ಆಫ್ ಪೆಂಟಿಕಲ್ಸ್ ಅಂದರೆ ಸಿಕ್ಕಾಪಟ್ಟೆ ದುಡ್ಡು ಕೊಟ್ಟಿದ್ದಾರೆ ಅಂತಲೂ ಹೇಳ್ತಾ ಇದ್ದಾರೆ, ತೋರಿಸ್ತಾ ಇದ್ದಾರೆ ಇಲ್ಲಿ. ಸಿಕ್ಸ್ ಆಫ್ ಪೆಂಟಿಕಲ್ಸು ದುಡ್ಡು ಅಂದರೆ ಇಲ್ಲಿ ತ್ರೀ ಆಫ್ ಪೆಂಟಿಕಲ್ಸ್ ಉಲ್ಟಾ ಬಂದಿರೋದ್ರಿಂದ ಯಾರಿಗೋ ದುಡ್ಡು ಕೊಟ್ಟು ಮೂರು ಜನ ಸೇರಿ ಮೂರು ಜನ ಪ್ಲ್ಯಾನ್ ಮಾಡಿ ಆ ಪ್ಲ್ಯಾನ್ ಉಲ್ಟಾ ಆಯಿತು. ಬಟ್ ಅದಕ್ಕೆ ಬಂತು ನೋಡಿ ಫಸ್ಟ್ ಕಾರ್ಡೆ, nothing is set in stone ಅಂತ. ಯಾವುದು ಶಿಲೆಯಲ್ಲಿ ಬರ್ದಿಲ್ಲ, ನೀವು ಏನು ಪ್ಲ್ಯಾನ್ ಮಾಡ್ತೀರಾ ಅದು ಹಾಗೇ ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ದೇವರು, ಆಯಿತಾ? ನೀವೇನು ಬರ್ಡನ್ ಕೊಡಬೇಕು ಅಂತಿದ್ರು ನಿಮಗೆ ಅದು ಉಲ್ಟಾ ಆಯಿತು, ಇದು ಇಂಥ ಫೂಲಿಶ್ ಕೆಲಸ ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅವರು ನಿಮ್ಮನ್ನು ಈ ಥರ ಒಂದು ಪೀಕ್ ಕಳಿಸಿ ಬೀಳಿಸ್ಬೇಕು ಅಂತ ಪ್ರಯತ್ನ ಮಾಡಿದ್ರು, ಇವಾಗ ಅವರೇ ಅವ್ರ ಹಳ್ಳದಲ್ಲಿ ಬೀಳ್ತಾ ಇದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಅರ್ಥ ಆಯ್ತಾ? ಒಂದು ಜೊತೆಗೆ ಸಿಕ್ಸ್ ಆಫ್ ಪೆಂಟಿಕಲ್ಸ್ ಎಷ್ಟು ದುಡ್ಡು ವ್ಯಯ ಮಾಡಿದ್ದಾರೆ ಅಂತಲೂ ತೋರಿಸ್ತಾ ಇದ್ದಾರೆ. ಇದು ಪೆಂಟಿಕಲ್ಸ್, ಇದು ಮೂರು ಜನ ದುಡ್ಡಿಗೆ ಮಾಡಿದ್ರು ಅಂತ. ಇಲ್ಲಿ ಸಿಕ್ಸ್ ಆಫ್ ಪೆಂಟಿಕಲ್ಸು ಕೋಟ್ ಕೋಟ್ ದುಡ್ಡು ಚೆನ್ನಾಗಿ ಖರ್ಚು ಮಾಡಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಏನಕ್ಕೆ ಅಂತಂದರೆ ನೆಗೆಟಿವಿಟಿ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ ಅಷ್ಟೇ, ಆಯಿತಾ? ಓಕೆ, ಇನ್ನೇನಾದ್ರು ಹೇಳ್ತಾರಾ ನೋಡೋಣ. Yes Baba, what else, what else Baba? ಹಾಂ, ಇನ್ನೊಂದು ಹೇಳ್ತಾ ಇದ್ದಾರೆ.
ಸಿಕ್ಸ್ ಆಫ್ ಪೆಂಟಿಕಲ್ಸ್ ಕೂಡ ಇದರಲ್ಲಿ ಒಬ್ಬರು ಅಂತ ಹೇಳ್ತಾ ಇದ್ದಾರೆ. ಈಗ ace of queen of wands ಬಂತು, ಆಯಿತಾ? ಇದು ನಿಮ್ಮ ಬರ್ಡನ್ ಮಾಡಿ ನಿಮಗೆ ಮುಂದುವರಿಬಾರ್ದು ಜೀವನದಲ್ಲಿ, ಆ ಥರ ಮಾಡಿದ್ರು ಅಂತ ತೋರಿಸ್ತಾ ಇದ್ದಾರೆ, ಆಯಿತಾ? ಇದು ನಿಮ್ಮದು ಎನರ್ಜಿ, ಆ ಥರ ಮಾಡಿದ್ದಾರೆ ಅಂತ. But nothing is set in stone ಅಂತಿದ್ದಾರೆ. ಯಾಕೆ ತಲೆ ಕೆಡಿಸ್ಕೋತೀರ ಬಿಡಿ, ಇದೆಲ್ಲ ಏನು ನಡೆಯೋದಲ್ಲ, ಆಗಲೇ ಹೇಳು ಬಿಟ್ರಲ್ಲ ಉಲ್ಟಾ ಆಗಿದೆ ಅಂತ. ಓಕೆ, ಇನ್ನೇನಾದ್ರು ಹೇಳ್ತಾರಾ ನೋಡೋಣ. ಎಸ್ ಬಾಬಾ, ಇದು ನಿಮ್ಮ energy, queen of cups. So ನಿಮ್ಮ ಒಳ್ಳೆತನನ ತುಂಬ ದುರುಪಯೋಗ ಪಡಿಸ್ಕೊಂಡ್ರು ಅಂತ ಹೇಳಿ ತೋರಿಸ್ತಾ ಇದ್ದಾರೆ ಅಷ್ಟೇ, ಆಯಿತಾ? ನಿಮ್ಮ ಒಳ್ಳೆತನ, ಒಳ್ಳೆ ಮನಸ್ಸನ್ನ ದುರುಪಯೋಗ ಪಡಿಸ್ಕೊಂಡ್ರು, ಅವಾಗ ಅರ್ಥ ಆಗಲಿಲ್ಲ, ಮಾಡಿದ್ರು ಈ ಥರ ಅನ್ಯಾಯನ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇನ್ನೇನು ಹೇಳ್ತಾರೆ ನೋಡೋಣ. Yes Baba, queen of pentacles. ಇದು ನಿಮ್ಮದೇ ಎನರ್ಜಿ, ಓಕೆನಾ? ನಿಮಗೆ ನೀವು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ಗೊತ್ತಿರಲಿಲ್ಲ ಅವ್ರಿಗೆ ಅಂತ ಹೇಳ್ತಾ ಇದ್ದಾರೆ. ಅಂದರೆ ಈ ಫೂಲಿಶ್ ಆ್ಯಕ್ಷನ್ ತೊಗೊಂಡಿದ್ದು ನಿಮ್ಗೆ ಹೆಂಗೆ ಬೇಕಾದರೂ ತಳ್ಳಿಬಿಡ್ಬೋದು ನಿಮ್ಮನ್ನು ಅಂತ, ಅರ್ಥ ಆಯ್ತಾ? ಆದರೆ ನಿಮ್ಮ ಬಲ ಬರೀ ಆ್ಯಕ್ಷನ್ ಅಂತ ಅಲ್ಲ, ನೀವು ಮನಸ್ಸಿಂದನೂ ಯೋಚನೆ ಮಾಡ್ತೀರಾ, ಹಾಗೆ ದುಡ್ಡು ಕಾಸು ವಿಷಯದಲ್ಲೂ ನೀವು ಕ್ವೀನ್ ಅಂತಲೇ ಹೇಳ್ತಾ ಇದ್ದಾರೆ. ಅದು ಅವ್ರಿಗೆ ಗೊತ್ತಿಲ್ಲ ಅಂತಲೂ ತೋರಿಸ್ತಾ ಇದ್ದಾರೆ, ಅರ್ಥ ಆಯ್ತಾ? ಅದು ಅವ್ರಿಗೆ ಗೊತ್ತಾಗಲಿಲ್ಲ ಮಾಡಿದ್ರು ಅಂತ. ಇಲ್ಲೇನು ಹೇಳ್ತಾ ಇದ್ದಾರೆ, ದೇವರು ಕೂಡ ನಿಮ್ಮನ್ನು ಕ್ವೀನ್ ಆಫ್ ಪೆಂಟಿಕಲ್ಸ್ ಅಂತ ಜನಗಳಿಗೆ ಗೊತ್ತಾಗೋ ಥರ ಮಾಡಲಿಲ್ಲ ಅಂತಿದ್ದಾರೆ. ಅಂದರೆ ಅದನ್ನೊಂಥರ ಹೈಡ್ ಮಾಡಿ ಇಟ್ಟಿದ್ರು ನಿಮ್ಮನ್ನು ಅಂತಲೂ ಹೇಳ್ತಾ ಇದ್ದಾರೆ. ಎಸ್ ಬಾಬಾ, ಯಾಕೆ ಅಂತಂದರೆ ನಿಮಗೆ ಇವ್ರುಗಳ ನಿಜ ರೂಪ ಗೊತ್ತಾಗಬೇಕಿತ್ತಲ್ವಾ? ಇವಾಗ ನಿಮಗೆ ಗೊತ್ತಾಗ್ತಿರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ನಿಮಗೆ ಇವ್ರ ನಿಜ ರೂಪ ಏನು ಅಂತ ಗೊತ್ತಾಗ್ತಿರ್ಲಿಲ್ಲ, ಅದಕ್ಕೆ ನಿನ್ನನ್ನು ಮರೆಯಲಿಟ್ಟಿದ್ದೆ ಅಂತ ಹೇಳ್ತಾ ಇದ್ದಾರೆ. ಈಗ ತೆಗಿ ಅಂತಿದ್ದಾರೆ, ಒಂದು ನಿಮಿಷ. Yes, it's oh my god, ತೆಗಿ ಅಂತ ಹೇಳಿದ್ರು it's time to take action ಅಂತಿದ್ದಾರೆ ನೋಡಿ. ಓ ಮೈ ಗಾಡ್. ಎಸ್ ಬಾಬಾ, ಇದು ತೆಗಿಲ್ಲ. Okay okay, communication is key. Oh my god, communication is key, ಮಾತಾಡಬೇಕು ಅಂತಿದ್ದಾರೆ. It's time to take action, action ತಗೋ.
ಓ ಗಾಡ್. ಹಾಂ, ಸೊ ಏನು this is awesome. Thank you Baba, thank you, thank you. Okay, ಇನ್ನೇನಾದ್ರು ಹೇಳ್ತಾರಾ ನೋಡೋಣ. ಎಸ್ ಬಾಬಾ. ಓಕೆ, ಇದೊಂದು ಕಾರ್ಡ್ ಬಂತು. Two of pentacles. Okay, ಇವಾಗ ಏನಾಗಿದೆಯಂತೆ ಅಂದರೆ, ಈಗ ಅವರೇ ಈ ಥರ ಮಾಡಿ ಪೆದ್ದು ಪೆದ್ದು ಕೆಲಸ ಮಾಡಿಬಿಟ್ಟು ಹಿಂಗಿಡ್ತೀನಿ, ಗೊತ್ತಾಗತ್ತಲ್ವಾ ನೋಡಿ. ಹಾಂ, ಗೊತ್ತಾಗ್ತಾ ಇದೆ. ಹೀಗೆ ಪೆದ್ದು ಪೆದ್ದು ಕೆಲಸ ಮಾಡಿಬಿಟ್ಟು ಇವಾಗ ಈ ಪರಿಸ್ಥಿತಿಯಿಂದ ಆಚೆ ಬರೋದಕ್ಕೆ ಒದ್ದಾಡ್ತಿದ್ದಾರೆ ಅಂತ ತೋರಿಸ್ತಾ ಇದ್ದಾರೆ. ಟೂ ಆಫ್ ಪೆಂಟಿಕಲ್ಸ್ ಬಂದಿರೋದು ಎರಡು ಇದರಿಂದ. ಆ್ಯಂಡ್ ಇನ್ನೊಂದು ಹೇಳ್ತಾ ಇದ್ದಾರೆ, ಅವ್ರು ಕೊಟ್ಟಿದ್ದು ಮಾಡಿದ ಕರ್ಮ, ಅವ್ರು ಏನು ಮಾಡಿದ್ರು ಕರ್ಮ ಅದೇ ವಾಪಸ್ ಬರ್ತಾ ಇದೆ ಅವ್ರಿಗೆ ಇವಾಗ ಅಂತ ಹೇಳ್ತಾ ಇದ್ದಾರೆ. ಅವ್ರು ನಿಮ್ಗೆ ಏನು ಮಾಡಿದ್ರು, ಸಿಂಪಲ್, ನಿಮ್ಗೇನು ಮಾಡಿದ್ರು, ಎಂಪರರ್ ಬಂತು, 9 10 ಏನೋ ಅದೊಂದು ನಿಮ್ಮನ್ನು ಒಂದು ಹಿಡಿತದಲ್ಲಿ ಇಡಿಸಿ ಕೂಡಿಸ್ಬಿಡ್ಬೇಕು, ಮುಂದುವರಿಬಾರ್ದು ಜೀವನದಲ್ಲಿ. ಅದೇ ನೆಗೆಟಿವಿಟಿ ಮಾಡಿರೋದು ಇದು, ಆಯಿತಾ? ಭಯಂಕರ ನೆಗೆಟಿವಿಟಿ ಮಾಡಿದ್ರು. ಜೊತೆಗೆ ನೀವು ಓವರ್ ಬರ್ಡನ್ ಆಗಿಬಿಡ್ಬೇಕು ಲೈಫಲ್ಲಿ, ಸಾಗ್ಸೋಕ್ಕಾಗ್ತಿಲ್ಲ ಜೀವನನ ಅಂತ ಹೇಳಿ ನೀವೇ ಪ್ರಪಂಚ ಬಿಟ್ಟೋಗ್ಬಿಡ್ಬೇಕು ಆ ಥರ. ಬಟ್ ನೀವು ಏನು ಕ್ವೀನ್ ಆಫ್ ಕಪ್ಸು, ನಿಮ್ಮ ಕ್ವೀನ್ ಆಫ್ ಪೆಂಟಿಕಲ್ಸ್, ನೀವು ಕ್ವೀನ್, ರಾಣಿ, ದುಡ್ಡಿನ ರಾಣಿ, ಪ್ರೀತಿ ವಿಶ್ವಾಸ ಅದರ ರಾಣಿ. ಅಂದರೆ ನೀವು ಅಷ್ಟು ಒಳ್ಳೆಯ ಸ್ವಭಾವ, ತುಂಬ ಒಳ್ಳೆಯ ಸೋಲ್ ಅಂತಲೇ ಬರ್ತಾ ಇದೆ, ಆಯಿತಾ? ಎಷ್ಟು ಒಳ್ಳೆಯ ಸೋಲ್ ಅಂದರೆ ಅದನ್ನು ದುರುಪಯೋಗ ಪಡಿಸ್ಕೊಂಡ್ರು. ಅದು ಮಾಡಿದ್ದೇನಾಗಿದೆ ಇವಾಗ ಇನ್ಫಿನಿಟ್, ಇದು ಇನ್ಫಿನಿಟ್ ಸೈನ್ ಅಲ್ವಾ? ಅಂದರೆ ನಿಮಗೆ 10 ಆಫ್ ವಾಂಡ್ಸ್ ಬಂತು, ಕಂಪ್ಲೀಟಾಗಿ ಕ್ಲೋಸ್ ಆಗಿಬಿಡ್ಬೇಕು ನೀವು ಅನ್ನೋ ಥರ ಮಾಡಿದ್ರು. ಇವಾಗ ಅದೇ ಇನ್ಫಿನಿಟ್ ಹೇಳೋಕ್ಕಾಗಲ್ಲ ಅಂತಿದ್ದಾರೆ. ಅಂದರೆ ಎಷ್ಟು ಪರ್ಸೆಂಟು ವಾಪಸ್ ಹೊಡಿತಾ ಇದೆ ಅನ್ನೋದನ್ನು ಹೇಳಲ್ಲ, ಹೇಳೋಕ್ಕಾಗ್ತಿಲ್ಲ ಅಂತಿದ್ದಾರೆ. ಅಂದರೆ ಲೆಕ್ಕನೇ ಹಾಕೋಕ್ಕಾಗ್ತಿಲ್ಲ. ಇದು ಬರೀ ಈ ಜನ್ಮಕ್ಕಲ್ಲ, ಜನ್ಮ ಜನ್ಮಕ್ಕೂ ಮುಂದುವರಿಯತ್ತೆ ಅಂತಲೂ ಹೇಳ್ತಾ ಇದ್ದಾರಪ್ಪ. ಓಕೆನಾ? ಅದಕ್ಕೆ it is time to action. ಇವಾಗ ತಿರುಗಿಸು ಅಂತಂದರು, ತೆಗೆದ ತಕ್ಷಣ ನೋಡಿ ಆ್ಯಕ್ಷನ್ ಇವಾಗ ವಾಪಸ್ ಹೊಡಿತಾ ಇದೆ ಅವ್ರಿಗೆ ಅಂತ ತೋರಿಸ್ತಾ ಇದೆ. My goodness. Okay, oh god. Okay, ಇನ್ನೊಂದು ಫೈನಲ್ ಇನ್ನೊಂದು ಕಾರ್ಡ್ ತೆಗೆದ್ಬಿಡೋಣ. ಇದು ಬರೀ ಈ ಜನ್ಮಕ್ಕಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಈಗ ಅವ್ರು ಮಾಡಿದ್ದು, ಈಗ ಇನ್ನೊಂದೇನಂತಂದರೆ Queen of Cups, Queen of Pentacles ಬಂದಿದೆ. ಇದು ಆ್ಯಕ್ಚುಲಾಗಿ ಇಲ್ಲಿ ಕಾಣ್ತಾ ಇರೋದು ನೀವು ಎಂಪತ್ ಅಂತಾನೆ. ಅಂದರೆ ನಿಮ್ಗೆ ಅಷ್ಟು ಕ್ವೀನ್ ಆಫ್ ಕಪ್ಸ್ ಅಂತಂದರೆ ಅಷ್ಟು ಕರುಣೆ, ಕರುಣಾಮಯಿ ಒಂಥರ. ಈಗೇನಾಗಿದೆ, ನಿಮ್ಮನ್ನು ಟಾರ್ಗೆಟ್ ಮಾಡಿರೋದು ತುಂಬ ತಪ್ಪು ಅಂತಲೇ ಹೇಳ್ತಾ ಇದ್ದಾರೆ. Nothing is set in stone ಅಂತ ಅದಾಗದೇ ಕಾರ್ಡ್ ಬಿತ್ತು, ನಿಮಗೆ ಗೊತ್ತು. ಸೊ ಅದೇನೆಂದರೆ ಅವ್ರು ಏನು ಮಾಡಿದ್ರು ನಿಮಗೆ ಅನ್ಯಾಯ ಆಗಬೇಕು ಅಂತ. ಸೊ ಅದು ಖಂಡಿತ ನಡೀತಾ ಇಲ್ಲ. ಜೊತೆಗೆ ಅದು ಯಾವ ಥರ ವಾಪಸ್ ಆಗುತ್ತೆ ಅಂತಲೂ ಹೇಳಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಜೊತೆಗೆ ಇದು ಬರೀ ಈ ಜನ್ಮಕ್ಕಲ್ಲ, ಜನ್ಮ ಜನ್ಮ, ಇನ್ನೂ ಎಷ್ಟು ಜನ್ಮ ತೊಗೊಂಬರ್ಬೇಕು ಅಂದರೆ ನಿಮ್ಮ ಹೇಟರ್ಸು ಅಂತಲೂ ಹೇಳ್ತಾ ಇದ್ದಾರೆ. ಎಷ್ಟು ಜನ್ಮ ತಗೋಬೇಕು ಇದನ್ನು, ಈ ಕರ್ಮ ಕ್ಲಿಯರ್ ಮಾಡಿ, ಈ ಕರ್ಮ, ಈ ಬರ್ಡನ್ನು. ಇವಾಗ <laughs> ಫೂಲ್ ಕಾರ್ಡು ಬಂತು, ಟೆನ್ ಆಫ್ ವಾಂಡ್ಸ್ ಬಂತು, ಓಕೆನಾ? ಸೊ ಇದೆರಡೂ ಹೇಳ್ತಾ ಇದ್ದಾರೆ, ಲೈಕ್ ಈ ಜನ್ಮದ ಮಾತ್ರ ಅಲ್ಲ, ನೆಕ್ಸ್ಟ್ ಜನ್ಮ ಜನ್ಮಕ್ಕೂ ಈ ಥರ ಬರ್ಡನ್ನು ಹೊತ್ಕೊಂಡೇ ಇರಬೇಕಾಗತ್ತೆ, ಇನ್ನು ಎಷ್ಟು ಜನ್ಮ ಬರಬೇಕಾಗತ್ತೋ ಇದನ್ನೆಲ್ಲ ಕ್ಲಿಯರ್ ಮಾಡೋಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆ್ಯಂಡ್ ನೀವು ಎಂಪತ್ ಅಂತಲೂ ಹೇಳ್ತಾ ಇದ್ದಾರೆ. ಅಂದರೆ ನೀವು ನಿಮ್ಮನ್ನು ಟಾರ್ಗೆಟ್ ಮಾಡಲೇಬಾರ್ದಾಗಿತ್ತು, ಟಾರ್ಗೆಟ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಕ್ಲೋಸ್ ಆಯಿತಾ. ಈ ಜನ್ಮದಲ್ಲಂತೂ ಅಷ್ಟೇ ಚೇಂಜ್ ಬರೋದು ಇಂಪಾಸಿಬಲ್, ಅಸಾಧ್ಯ ಅಸಾಧ್ಯ ಅಂತಿದ್ದಾರೆ ಆಯಿತಾ. ಬರೋದು ಬರೀ ಈ ಜನ್ಮ ಅಲ್ಲ, ಅವ್ರು ಮತ್ತೆ ಜನ್ಮ ಜನ್ಮ ತಗೋತಾನೇ ಇರ್ತಾರೆ, ಬರ್ತಾ ಇರ್ತಾರೆ. ಮತ್ತೆ ಈ ಅಷ್ಟು ಆ ಥರ ಟಾರ್ಗೆಟ್ ಮಾಡಿದ್ದಾರೆ ನಿಮ್ಮನ್ನು, ಅಂದರೆ ಅವ್ರು ಅನುಭವಿಸ್ತಾರೆ, ಅವ್ರ ಕರ್ಮ ಅವ್ರು ಅನುಭವಿಸ್ತಾರೆ ಅಂತಲೇ ಹೇಳ್ತಾ ಇದ್ದಾರೆ. ಓಕೆ, ಇನ್ನೊಂದು ಕಾರ್ಡ್ ನೋಡ್ಬಿಡೋಣ, ಇನ್ನೇನಾದ್ರು ಹೇಳ್ತಾರಾ ಅಂತ. ಎಸ್ ಬಾಬಾ, the ಸನ್ ಆಯ್ತಲ್ಲ. ಸೊ ಇನ್ನೇನು ಹೇಳೋದು, ಇಲ್ಲಿ ಫಸ್ಟು ಮೂನ್ ಕಾರ್ಡಲ್ಲಿ ಬಿದ್ದಿದ್ದು nothing is set in stone ಅಂತ. ಇಲ್ಲಿ ನೋಡಿದ್ರೆ the sun card ಬಂದ್ಬಿಡ್ತು ಆಯಿತಾ. ಸೂರ್ಯ ಚಂದ್ರರ ಸಾಕ್ಷಿ ಅಂತಾರಲ್ಲ, ಆ ಥರ ಇದೆ ಇದು ಕಾರ್ಡ್. ಸೂರ್ಯ ಚಂದ್ರ ಸಾಕ್ಷಿಯಾಗಿ ಹೇಳ್ತಾ ಇದ್ದಾರೆ. ಇದು ಅವ್ರು ಯಾರು ನಿಮ್ಮ ದ್ವೇಷಿಗಳು, ನಿಮ್ಮ ಎನಿಮೀಸ್ ಅಂತ ಹೇಳ್ತೀರಾ ಅಥವಾ ನಿಮ್ಮ ದ್ವೇಷಿಗರು ಅಂತ ಹೇಳ್ತೀರಾ, ನಿಮ್ಗೇನು ಅಟ್ಯಾಕ್ ಮಾಡಿದ್ರು ಬರೀ ಈ ಜನ್ಮಕ್ಕೆಲ್ಲ ಬುತ್ತಿ ಹೊತ್ತಾಯ್ತವರು ಆಯಿತಾ. ನಿಮ್ಗೇನು ಬರ್ಡನ್ ಮಾಡಿದ್ರು ಆ ಬುತ್ತಿ ಹೊತ್ತಾಯಿತು. ಜನ್ಮ ಜನ್ಮಕ್ಕೂ ಬರ್ತಾ ಇರ್ತಾರೆ, ತೀರಿಸ್ಬೇಕಾಗತ್ತೆ. ಅದೆಷ್ಟು ಜನ್ಮನೋ ದೇವ್ರಿಗೆ ಗೊತ್ತು. ಸೂರ್ಯ ಬಂದಾಯಿತು ಆಯಿತಾ. ಫೈನಲ್ ಇನ್ನೇನು ಹೈಯೆಸ್ಟ್ ಕಾರ್ಡ್ಗಳು ಬಂದಾಗಿದೆ. ಸೊ ಇನ್ನೇನಿದ್ರು ದೇವ್ರಿಗೆ ಬಿಡಿ, ನೀವು ನೆಗೆಟಿವಿಟಿ ಏನು ಯೋಚನೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳ್ತಾ ಇದ್ದಾರೆ. ಓಕೆ, ಇಲ್ಲಿಗೆ ಕ್ಲೋಸ್ ಮಾಡು ಅಂತಿದ್ದಾರೆ. ಓಕೆ, ಸೊ ಅವ್ರೇನಿದೆ ಅವ್ರು ಅನುಭವಿಸ್ತಾರೆ. ನೀವು ಇದ್ರ ಬಗ್ಗೆ ಇನ್ನೇನು ಅವ್ರಿಗೆ ಏನು ಕ್ಷಮೆ ಮಾಡಿ, ಕ್ಷಮೆ ಕಳಿಸಿ, ಓಕೆ, ಸುಮ್ಮನಾಗಿ ಅಷ್ಟೇ ನಾ ಹೇಳೋದು. ಓಕೆನಾ, ಹೇಳ್ತಾ ಇರೋದು.
ಅವ್ರವ್ರ ಕರ್ಮ ಅವ್ರು ಅನುಭವಿಸ್ಕೋತಾರೆ ಅಂತಲೇ ಹೇಳ್ತಾ ಇದ್ದಾರೆ, ಓಕೆನಾ? ಜೊತೆಗೆ ಇವಾಗ ನಿಮ್ಗೆ ಅದೇ ಹೇಳಿದ್ನಲ್ಲ, ನಿಮಗೆ ಕ್ಲಿಯರಾಗಿ ಗೊತ್ತಾಗಬೇಕು ಇದು ನಿಮ್ಮದೇನಾ ರೀಡಿಂಗು ಅಲ್ವಾ ಅನ್ನೋದಾದರೆ ಖಂಡಿತ ಪರ್ಸನಲ್ ರೀಡಿಂಗ್ ತೊಗೊಳ್ಳಿ, ಓಕೆನಾ? ಸೊ ಆವಾಗ ಕನ್ಫರ್ಮ್ ಆಗುತ್ತೆ ಇದು ಎಸ್ ನಮ್ಮದೇನೆ ಅಂತ, ಅಂದರೆ ನಿಮ್ಮದೇನೆ ಅಂತ ಗೊತ್ತಾಗತ್ತೆ. ಓಕೆ, thank you. ಇಲ್ಲಿ ತನಕ ನೋಡಿದ್ದೀರಾ, ಇಷ್ಟ ಆಗಿದೆ ಅಂದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಬೆಲ್ ಐಕಾನ್ ಹಿಟ್ ಮಾಡಿ, ಸೊ that ಮುಂದೆ ಬರೋ ಎಲ್ಲ ವೀಡಿಯೋಸ್ ನಿಮ್ಮ ಕೈ ಸೇರುತ್ತೆ. ಹೊಸದಾಗಿ ನೋಡ್ತಾ ಇದ್ದೀರಾ ಅಂದರೆ thank you so much, ಖಂಡಿತ ಸಬ್ಸ್ಕ್ರೈಬ್ ಮಾಡಿ, ಓಕೆನಾ? ನಂದು ಇರೋ ಫೋನ್ ನಂಬರ್ ಒಂದೇ ನಂಬರ್ ಇರೋದು 9980800552 ಅಂತ. ಸೊ ಬೇರೆ ಯಾವುದು ಫೋನ್ ನಂಬರ್ ಇಲ್ಲ. ನಿಮ್ಗೆ ಏನಾದರೂ ಪರ್ಸನಲ್ ರೀಡಿಂಗ್ ಬೇಕು ಅಂತಂದರೆ ಖಂಡಿತ ಡಿಸ್ಕ್ರಿಪ್ಷನಲ್ಲೆಲ್ಲ ಡೀಟೇಲ್ಸ್ ಇರುತ್ತೆ, ಚೆಕ್ ಮಾಡಿ, ಹಾಗೆ ಮಾಡ್ಬೋದು. ಆ್ಯಕ್ಷನ್ ತೊಗೊಳ್ಳಿ ನೀವು, ಓಕೆನಾ? ಬೇಕೇ ಬೇಕು ಅಂದರೆ fine. Okay, Queen of Cups, Queen of Pentacles, good luck, good luck. ನಾನು ಇದನ್ನು ಏನೇನು ಹೇಳ್ತೀನಿ, ಕ್ವೀನ್ ಆಫ್ ಕಪ್ಸ್ ಅಂತಂದರೆ ಈಗ ಇದು ಜೆಂಡರ್ ಇಲ್ಲದೆ ಇರೋದ್ರಿಂದ ಇದು ಬರೀ ಲೇಡೀಸ್ಗೇನೆ ಅಂತ ಅನ್ಕೋಬೇಡಿ, ಇದು ಯಾರಾದರೂ ಇರ್ಬೋದು. ಸೊ ನಿಮಗೆ ಗೊತ್ತು ನಿಮ್ಗೆ ಏನು ಅನ್ಯಾಯ ಆಗಿದೆ ಅಂತ. ಸೊ ಫರ್ಗಿವ್ ಮಾಡಿ ಅಷ್ಟೇ ನಾ ಹೇಳೋದು. <laughs> Thank you.